Hi family, welcome to Pavi Jaggi YouTube channel. ನಾನಿವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನನ್ನ ಕಸಿನ್ ಮದುವೆ ಆಗಿದೆ. ಹಾಗಾಗಿ ನಮ್ಮ ಸೈಡು ಯಾವ ರೀತಿ ಶಾಸ್ತ್ರ ಸಂಪ್ರದಾಯಗಳಿದೆ, ಹಾಗೆ ಹುಡುಗನ ಮನೆ ಕಡೆಯವರು ದೇವ್ರ ತರೋದು, ಸೊ ದೇವ್ರ ತರೋ ಕಾರ್ಯಗಳು ಯಾವ ರೀತಿ ನಡೆಯುತ್ತೆ ಅಂತ ಅಂದ್ಬಿಟ್ಟು ತಿಳಿಸ್ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಫಸ್ಟು ಪಂಚೆ ಹಾಸ್ತಾರೆ, ಅದ್ರ ಮೇಲೆ ಕಂಬಳಿ ಹಾಕ್ತಾರೆ. ಕಂಬಳಿ ಹಾಕಾದ್ಮೇಲೆ ಸ್ವಲ್ಪ ನವಧಾನ್ಯಗಳನ್ನ ಹಾಕ್ತಾರೆ. ಆಮೇಲೆ ಮೂರು ಬಾಳೆ ಎಲೆ ಇಟ್ಟು ಅದ್ರ ಮೇಲೆ ಒಂದು ಎರಡರಿಂದ ಮೂರು ಸೇರು ಅಕ್ಕಿನ ಹಾಕಿದ್ದಾರೆ. ನಂತರ ಇರುವಂಥ ಪೂಜೆ ಸಾಮಾನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅಷ್ಟರಲ್ಲಿ ಏನು ಹೆಂಗಸರೆಲ್ಲರೂ ಬಂದು ಐದು ಜನ ಮುತ್ತೈದೆಯರು ಸೇರಿ ನಲ್ಲಿಗೆ ಪೂಜೆ ಮಾಡಿ ಹೊಸ್ನೀರು ಹಿಡಿಯೋದು ಅಂತ ಹೇಳ್ತಾರೆ. ಹೊಸ್ನೀರು ಹಿಡಿಯೋದು ಅಂತಂದರೆ ಬಿಂದಿಗೆ ಎಲ್ಲ ತಾಮ್ರದ ಬಿಂದಿಗೆ ಮತ್ತು ಮಣ್ಣಿನ ಮಡಿಕೆಗೆ ಮಡಿಕೆನಲ್ಲಿರೋದನ್ನು ವಾಶ್ ಮಾಡಿ ಅದಕ್ಕೆ ನೀರು ತುಂಬಿಡೋದು.
ನೀಟಾಗಿ ಒಡಹುಟ್ಟಿದ ಗಡಿಗೆ ಅಂತ ಹೇಳ್ತಾರೆ.
ಅದು ಬಂದು ಒಡಹುಟ್ಟಿದ ಗಡಿಗೆ ಬಂದು ಒಂದು ಖಾಲಿ ಇರುತ್ತೆ, ಬರೀ ವೀಳ್ಯದೆಲೆ ಮತ್ತು ಹೊಂಬಾಳೆಯನ್ನು ಹಾಕಿ ಅರಿಶಿನ ಕುಂಕುಮ ಎಲ್ಲ ಹಾಕಿ ಇಡ್ತಾರೆ. ಇನ್ನೆರಡು ಬಂದು ಓರೋರ್ಗಿತ್ತಿರು, ಅಂದರೆ ಹುಡುಗನ ತಾಯಿಗೆ ಓರ್ಗಿತ್ತಿರು ಇರ್ತಾರಲ್ವ, ಅವರು ಇಬ್ಬರು ಓರ್ಗಿತ್ತಿರು ಇಟ್ಕೊಳ್ಳೋದು, ಅದರಲ್ಲಿ ನೀರು ತುಂಬಿರುತ್ತೆ. ಇನ್ನೊಂದು ಆ ತಾಮ್ರದ ಬಿಂದಿಗೆ ನೋಡ್ತಿದ್ದೀರಲ್ವ, ಅದನ್ನು ಅಷ್ಟೇ ಒಡಹುಟ್ಟಿದ ಗಡಿಗೆ ಅಂತ ಹೇಳ್ತಾರೆ. ಹುಡುಗನಿಗೆ ಅಣ್ಣ ತಮ್ಮ ಅಥವಾ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು ಯಾರಾದರೂ ಹಿಡ್ಕೊಳ್ಬಹುದು. ನೋಡ್ತಾ ಇರ್ಬೋದು, ಇವರು ಹುಡುಗನ ಸೋದ್ರ ಮಾವ ಆಗ್ತಾರೆ. ನಮ್ಮ ಸೈಡಲ್ಲಿ ಹುಡುಗನ ಸೋದ್ರ ಮಾವ ಬಂದು ಆ ಥರ ಒಂದು ಶಲ್ಯಾಗೆ ಸೋಗ್ಲು ಕಟ್ಟೋದು ಅಂತ ಹೇಳ್ತಾರೆ.
ಸೊ.
ಅದನ್ನು ಬಂದು ಬಲ್ದ ಕಡೆ ಭುಜಕ್ಕೆ ಕಟ್ಕೊತಾರೆ ಅವರು. ಅದ್ರ ಜೊತೆ ಸೋಗ್ಲು ಜೊತೆಗೆ ಒತ್ತರ್ಬಿ ಅಂತ ಹೇಳ್ತಾರೆ, ಒಂದು ಗಿಡ ಥರ ಬರುತ್ತೆ ಅದು. ನೆಕ್ಸ್ಟು ಎಲ್ಲರೂ ನಿಂತ್ಕೊಂಡಿದ್ದಾರೆ, ಅದರಲ್ಲಿ ನಿಮಗೆ ಕ್ಲಿಯರಾಗಿ ಕಾಣಿಸುತ್ತೆ. ಅಲ್ಲಿ ನೋಡ್ತಾ ಇರ್ಬೋದು, ಇವಾಗ ಗ್ರೀನ್ ಕಲರ್ ಗಿಡದ ಥರ ಇದೆ ನೋಡಿ, ಅದನ್ನು ಒತ್ತರ್ಬೆ ಅಂತ ಹೇಳ್ತಾರೆ ನಮ್ಮ ಸೈಡಲ್ಲಿ. ಅದನ್ನು ಮತ್ತೆ ಮಚ್ಚನ್ನ ಕೈಗೆ ಕೊಡ್ತಾರೆ. ಹಾಗೆ ನಮ್ಮ ಸೈಡಲ್ಲಿ ವೀರಭದ್ರ ಕುಣಿತ ಅಂತ ಅಂದ್ಬಿಟ್ಟು ಮಾಡಿಸ್ತಾರೆ ದೇವ್ರ ತರೋ ಟೈಮಲ್ಲಿ. ನೋಡ್ತಾ ಇರ್ಬೋದು, ಇವರೇನೆ ವೀರಭದ್ರ ಕುಣಿತ ಮಾಡೋದು. ಇವರಿಗೆ ಯಾರಾದರೂ ಒಬ್ಬರು ಮುತ್ತೈದೆಯರು ಇವರು ಪೂಜೆ ಮಾಡಿದ ನಂತರ ಅವ್ರಿಗೆ ಕಾಲು ತೊಳೆದು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಅವ್ರಿಗೆ ಪೂಜೆ ಮಾಡ್ತಾರೆ. ನಂತರ ಹುಡುಗನ ಕಡೆಯವರು ಯಾರಾದರೂ ಸರಿ ಜೆಂಟ್ಸು ಅವ್ರಿಗೆ ಹಾರ ಎಲ್ಲ ಹಾಕಿ ನಮಸ್ಕಾರ ಮಾಡಿಕೊಂಡು ನೆಕ್ಸ್ಟು ಅವರ ಕುಣಿತವನ್ನು ಸಹ ಹಾಕಿದ್ದೀನಿ ಇದೇ ವಿಡಿಯೋದಲ್ಲಿ. ನಾನು ಈ ವಿಡಿಯೋ ಯಾಕೆ ಮಾಡ್ತಾಯಿದ್ದೀನಿ ಅಂತಂದರೆ, ನಮ್ಮ ಹಿಂದಿನ ಕಾಲದಿಂದ ಬಂದಿರುವಂಥ ಶಾಸ್ತ್ರ ಸಂಪ್ರದಾಯಗಳನ್ನ ಮರಿಬಾರ್ದು. ಇವಾಗ ನೋಡ್ತಾ ಇರ್ಬೋದು, ಬರೀ ಲವ್ ಮ್ಯಾರೇಜು ಅದು ಇದು ಅಂತ ಅಂದ್ಕೊಂಡು ಇದೆಲ್ಲನೂ ಮರ್ತೋಗ್ತಾ ಇದ್ದಾರೆ. ಇದೆಲ್ಲ ಮುಂದೆ ನಮ್ಮ ಮಕ್ಳಿಗೂ ಗೊತ್ತಾಗಲಿ, ಇದನ್ನು ನಾವು ತಿಳ್ಕೊಂಡ್ರೆ ತಾನೇ ನಾವು ಮುಂದೆ ಏನು ಜನ್ರೇಷನ್ಗೆ ಹೇಳೋಕ್ಕಾಗೋದು ಅಂತೇಳಿ ಈ ವಿಡಿಯೋ ಮುಖಾಂತರ ನಾವು ಮುಂದೆ ನಮ್ಮ ಮಕ್ಳಿಗೂ ತೋರಿಸ್ಬೋದು ಅನ್ನೋ ಉದ್ದೇಶಕ್ಕೆ ಮಾಡ್ಕೊಂಡಿದ್ದೀನಿ ಅಷ್ಟೇ. ಹಾಗೆ ನಿಮ್ಗಳಿಗೂ ತಿಳಿಸೋಣ ಅಂತ ಹೇಳಿ.
ನಂತರ ಇವ್ರದ್ದು ಪೂಜೆ ಎಲ್ಲ ಆದಮೇಲಿಂದ ಪಂಜಿನ ಸೇವೆ ಅಂತ ಮಾಡ್ತಾರೆ. ಪಂಜಿನ ಸೇವೆ ಅಂತಂದರೆ ಒಂದು ಕಡ್ಡಿಗೆ ಬಟ್ಟೆ ಸುತ್ತಬಿಡ್ತಾರೆ, ಅದನ್ನು ಎಣ್ಣೆನಲ್ಲಿ ನೆನೆಸಿರ್ತಾರೆ. ಅದನ್ನು ಹತ್ತಿಸ್ಕೊಳ್ಳೋಕ್ಕೆ ಕರ್ಪೂರ ಇಟ್ಬಿಟ್ಟು ಅಂಟಿಸ್ಕೊಂಡು ಫುಲ್ಲು ಆ ದೇವರಿಗೆಲ್ಲರಿಗೂ ಸಹ ಪಂಜಿನ ಸೇವೆ ಮಾಡ್ತಾರೆ. ನೋಡ್ತಾ ಇರ್ಬೋದು, ಈ ಆಂಟಿ ಮಾಡ್ತಾ ಇದ್ದಾರಲ್ವ, ಇದನ್ನೇನೆ ಪಂಜಿನ ಸೇವೆ ಅಂತ ಹೇಳೋದು. ಪಂಜಿನ ಸೇವೆ ಎಲ್ಲ ಆದಮೇಲೆ ಎಲ್ರಿಗೂ ತೀರ್ಥ ಎಲ್ಲ ಹಾಕ್ಬಿಟ್ಟು ಇವಾಗ ಒಬ್ಬೊಬ್ಬರಿಗೆ ಗಡಿಗೆನ ಕೊಡ್ತಾ ಹೋಗ್ತಾರೆ. ಕಳಸ ಬಂದು ಹುಡುಗಿ ತಂಗಿನೇನೆ ಇಟ್ಕೊಳ್ಳೋ ಅಂಥದ್ದು. ಇವಾಗ ಅಕ್ಕ ತಂಗಿರು ಯಾರು ಇಲ್ಲ ಅಂದರೆ ಕಸಿನ್ಸ್ ಯಾರು ಇರ್ತಾರಲ್ವ, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು ಯಾರಾದರೂ ಅವ್ರು ಇಟ್ಕೊಬಹುದು. ಇದು ಬಂದು ಹುಡುಗನ ತಂಗಿ. ಸೊ ಇವರು ಕಳಸನ ಇಟ್ಕೊಳ್ತಾ ಇದ್ದಾರೆ. ನೆಕ್ಸ್ಟು ಓರ್ಗಿತ್ತಿರು ಇಬ್ಬರು ನೀರು ತುಂಬಿರೋ ಅಂಥ ಗಡಿಗೆನ ಇಟ್ಕೊಳ್ತಾರೆ. ನಂತರ ಇದು ಒಡಹುಟ್ಟಿದ ಗಡಿಗೆ, ಇವರು ಇನ್ನೊಬ್ಬರು ತಂಗಿ ಆಗ್ತಾರೆ. ಸೊ ಹಾಗಾಗಿ ಅವ್ರು ಅದನ್ನು ಇಟ್ಕೊಂಡ್ರು.
ಸಪೋತರ ಅಷ್ಟದಿಕ್ಕು ಜಂಬೂದ್ವೀಪ ನಲಕಂಡ್ಯ ಪೃಥ್ವಿ ಎಂಬ ಪಟ್ಟಣದಲ್ಲಿ ಆಗಮನ ಸುಲಕ್ಷಣ ಸಾಧಿಸು ಎಂಬುವಿಗೆ ಸಾಧ್ಯ ಆಗದು, ಬೋಧಿಸು ಎಂಬುವಿಗೆ ಬೋಧ್ಯ ಆಗದು. ಇದಕ್ಕೆ ಉಭಯ ಫಲದಂಡೆ ಕರಂಕೋಳು ಕೋಲಕೋಟೆ ಎಂಬ ಶಂಕಡೆ ವಚನ ಎಂಬ ಮೂರನೇ ಇದಕ್ಕೆ ಜನರು ಕುಳಿತು ಸಸ್ಯಗಳನ್ನು ಕಾಣುವ ಸಮಯದಲ್ಲಿ ಹಾಪಿ ದಕ್ಷಿಣ ತನ್ನ ಮಗಳಾದ ಪಾರ್ವತಿಯನ್ನು ಪರಮಾಡದೆ ತನ್ನ ಅಳಿಯನಾದ ಜಗದೀಶ್ವರ ದೇವರನ್ನು ಪರಮಾಡದೆ ಯಜ್ಞ ಹೋಮಗಳನ್ನು ಮಾಡುತ್ತಿರುವಾಗ ನಿಮ್ಮ ಪಾರ್ವತಿಯು ಕರೆಯಾದ ಹೋಮಕ್ಕೆ ನನಗೆ ಅಪ್ಪ ಅವಮಾನ ಆಯಿತು.
ಮಾಡ್ತಾ ಇದ್ದೀನಿ.
ಯಜ್ಞ ಹೋಮಗಳನ್ನು ಮಾಡುತ್ತಿರುವ ಯಜ್ಞ ಹೋಮಕ್ಕೆ ಮಾಲೆ ಬಿದ್ದರಂತೆ. ಬಿದ್ದ ಕೂಡಲೇ ನಂದಿ ಬುಂದಿ ಇಬ್ಬರು ಶಿವನಲ್ಲಿ ಜಪ ತಪ ಯೋಗ ಮೂಲಗಳನ್ನು ಕುರಿತು ಬ್ರಹ್ಮ ಶಿವನಲ್ಲಿ ನೀಲ ಜ್ವಾಲ ಕಾಯ ತಿಂಗಳು ವಾಚ ಮನುಷ್ಯವನ್ನು ನೋಡಿ ಕೃತಿ ಕೃತಿಯಂತೆ ಇತಿ ಹಿತವಂತೆ ಬ್ರಹ್ಮ ದಕ್ಷ ಬ್ರಹ್ಮನ ಶಿರವನ್ನು ಒಯ್ಯಬೇಕು ಎಂದಾಗ ಕಡೆಯನ್ನು ಹೊಡೆದು ಅಲ್ಲಿ ಹುಟ್ಟಿದನಯ್ಯ ಕೀಚಣ್ಣ ವೀರಭದ್ರ ದೇವರು.
ಬನ್ನಿ ಹಿಂದೆ. ಹ್ಞೂ, ಹೌದೌದು. ಸಹನನ್ ಕಳ್ಸಿ, ಸಹನನ್ ಕಳ್ಸಿ, ನಮ್ ಕಡೆ ಇತ್ತಲ್ಲ.
ಹುಟ್ಟಿದಾಗಲೇ ಶೂನ್ಯಕಾಶಿ ಮೆಟ್ಟಿದ ಒಂದಾವಿಗೆ ನಿರಂಕುಶ ಚಪ್ಪಕೊರಲಿ ತ್ರಿಶೂಲ ಡಮರುಗ ದಿಂಡಿಬಿ ಎಲ್ಲವನ್ನು ಹಾಕಿಕೊಂಡು ಹುಟ್ಟುವಾಗ ಕೆಲವು ಸಾಧ್ಯವೋ ಕೆಲವು ಸತ್ಯವಿಲ್ಲವಂತೆ ಎಂದಾಗ ಶಿವನಲ್ಲಿ ಇಚ್ಛೆಯಾದ ದಕ್ಷಬ್ರಹ್ಮನ ಶಿರವನ್ನು ಒಯ್ದರಂತೆ. ಒಯ್ದ ಕೂಡಲೇ ರುಂಡವು ಒಂದು ಕಡೆ, ಮುಂಡವು ಒಂದು ಕಡೆ. ಶಿವನಲ್ಲಿ ಇಚ್ಛೆಯಾದ ಪಾರ್ವತಿಯು ಶಿವನಲ್ಲಿ ನಿಂತಿರುವಂತಹ ಪಾರ್ವತಿಯು ತನ್ನ ಕಣ್ಣಿನಲ್ಲಿ ರಕ್ತದ ಓಕುಳಿಯು ಹರಿಯುತ್ತಿರುವಂತೆ ಹರಿದ ಕೂಡಲೇ ಶಿವನ ಪಾದಕ್ಕೆ ಕುಳಿತಿರುವಂತೆ ಜಗನ್ಮಾತೆ ಪಾರ್ವತಿಯು ನಿನ್ನ ತಂದೆಯಾದ ಜಗನ್ಮಾತೆಯಾದ ದಕ್ಷಬ್ರಹ್ಮನ ಶಿರವನ್ನು ಒಯ್ದನಂತೆ.
ಏಕೆ?
ಅವಾಗ ತನ್ನ ಅಹಮ್ಮಿನ ರೂಪವನ್ನು ಕೊಟ್ಟಿದ್ದಕ್ಕೆ ಶಿರವು ವೈತಯ್ಯ ಎಂದಾಗ ಬ್ರಹ್ಮನ ಹಿತದಲ್ಲಿ ಹಿತವಂತೆ, ಮತದಲ್ಲಿ ಮತವಂತೆ, ಕೆಲವು ಸತ್ಯವಂತೆ, ಕೆಲವು ಸತ್ಯವಿಲ್ಲವಂತೆ. ಅವಾಗ ಪಾರ್ವತಿಯು ತನ್ನ ಶಿವನಲ್ಲಿ ಇರುವ ಪ್ರಾಣವನ್ನು ಉಳಿಸಬೇಕು ಎಂದರಂತೆ. ಎಂದ ಕೂಡಲೇ ಶಿವನು ಹಿಂದೆ ಮುಂದೆ ಇಬ್ಬರಿಗೆ ಹೇಳಿದಂತೆ.
ನೋಡಿದ್ರಲ್ವ, ಇಷ್ಟೇನೆ ದೇವ್ರು ತೊಗೊಂಬರೋದು ಅಂತ ಹೇಳಿದ್ರೆ. ಇದನ್ನೆಲ್ಲ ತೊಗೊಂಡು ಬಂದು ಹುಡುಗನ ರೂಮಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ನಂತರ ಇದಾದ ತಕ್ಷಣ ಏನೇ ಹುಡುಗನ್ನ ಕಾಶಿ ಯಾತ್ರೆ ಕರ್ಕೊಂಡು ಹೋಗ್ತಾರೆ.
ಇಲ್ಲಿ ಹುಡುಗಿ.
ಈ ತಮ್ಮ ಅಥವಾ ಅಣ್ಣ ಯಾರಾದರೂ ಭಾವಂಗೆ ಕಾಲು ತೊಳೆಯೋದು, ಸೋದ್ರ ಮಾವ ಸೋದ್ರ ಅತ್ತೆ ಹುಡುಗನ ಮಂಟಪದ ಹತ್ರಕ್ಕೆ ಕರ್ಕೊಂಡು ಹೋಗ್ತಾರೆ. ಇಷ್ಟೇನೆ. ನಾವು ಹಾಗೆ ಧಾರೆ ಎಲ್ಲ ಮುಗಿಸ್ಕೊಂಡು ನಾವು ಇನ್ನೊಂದು ಮದುವೆ ಇತ್ತು, ಸೊ ಅಲ್ಲಿಗೆ ಬಂದ್ವಿ. ಒಟ್ ಒಂದೇ ದಿನ ಮದುವೆ ಇರೋದ್ರಿಂದ ಫ್ಯಾಮಿಲಿ ಇಂಪಾರ್ಟೆಂಟ್ ಅಲ್ವಾ, ಇಬ್ಬರು ಬೇಕಾಗತ್ತೆ. ಸೊ ಟೈಮ್ ಮ್ಯಾನೇಜ್ ಮಾಡಿಕೊಂಡು ಇಲ್ಲೊಂದು ಬಂದಿದ್ದೀವಿ. ಹಾಗೆ ಇಲ್ಲಿ ಮದುವೆ ಮುಗಿಸ್ಕೊಂಡು ನಾವು ಬ್ಯಾಂಗ್ಳೂರ್ಗೆ ರಿಟರ್ನ್ ಆಗ್ತೀವಿ. ಇದ್ರ ಜೊತೆನಲ್ಲಿ ಒಂದೆರಡು ಮೂರು ಫೋಟೋಸ್ ಹಾಕಿದ್ದೀನಿ ನನ್ನ ಸಿಸ್ಟರ್ ಮತ್ತು ಹಸ್ಬೆಂಡ್ ಜೊತೆಯಲ್ಲಿ. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thanks for watching.